ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾವು ಸ್ಕೂಲ್ ಮಕ್ಕಳಿಗೆ ಮತ್ತು ಆಫೀಸಿಗೆ ಪ್ಯಾಕ್ ಮಾಡಿ ತೊಗೊಂಡೋಗುವಂತಹ ಒಂದು ಲಂಚ್ ಬಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುವಂತಹ ರೈಸ್ ಐಟಮು. ಯಾವಾಗಲೂ ಡೈಲಿ ಏನಪ್ಪ ಲಂಚಿಗೆ ಕಟ್ಟೋದು ಅನ್ನೋ ಅಂತಹ ಯೋಚನೆ ಇದ್ದರೆ ಈ ರೀತಿಯಾಗಿರುವಂಥ ತಿಂಡಿನ ಒಂದೇ ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿರಿ, ಎಷ್ಟು ಚೆನ್ನಾಗಿರುತ್ತೆ. ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಒಂದು ಚಿಕ್ಕ ಬಟ್ಲಷ್ಟು ನಾವು ಕಾಯಿ ತುರಿ ಹಾಕಬೇಕು. ಆಮೇಲೆ 5ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಬೇಕು. ಆಮೇಲೆ ಒಂದು ಅರ್ಧ ಇಂಚು ಶುಂಠಿ ಮತ್ತು 5ರಿಂದ 6 ಹಸಿಮೆಣಸಿನಕಾಯಿನ ಹಾಕಿ ನೀರು ಹಾಕ್ದಲೇ ಅದನ್ನು ಗ್ರೈಂಡ್ ಮಾಡಬೇಕು. ನೋಡಿ ಯಾವ ರೀತಿ ಕಾಣ್ತಾ ಇದೆ. ಗ್ರೈಂಡ್ ಆದಮೇಲೆ ಈ ರೀತಿ ಉಡಿ ಉಡಿಯಾಗಿ ಇರಬೇಕು, ನೀರು ಹಾಕಬಾರ್ದು. ನೀರು ಹಾಕ್ದಲೇ ನಾವು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇದಕ್ಕೊಂದು ಒಗ್ಗರಣೆಯನ್ನು ಕೊಡೋಣ. ಮೊದಲಿಗೆ ಒಂದು ಬಾಣಲಿಯನ್ನು ಬಿಸಿಗಿಟ್ಟು, ಬಾಣಲಿ ಬಿಸಿ ಆದಮೇಲೆ ಒಂದು 3ರಿಂದ 4 ಸ್ಪೂನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕಬೇಕು. ಆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಅದಕ್ಕೆ ಶೇಂಗಾ ಹಾಕಬೇಕು. ಶೇಂಗಾವನ್ನು ನಾವು ಮುಂಚೆನೇ ಫ್ರೈ ಮಾಡಿಟ್ಕೋಬೇಕು. ಆ ರೀತಿ ಮಾಡೋದ್ರಿಂದ ಶೇಂಗಾ ಕ್ರಿಸ್ಪಿಯಾಗಿರುತ್ತೆ. ಅದ್ರ ಜೊತೆಗೇ ನಾವು ಸ್ವಲ್ಪ ಗೋಡಂಬಿಯನ್ನು ಹಾಕಿದಾಗ ಈ ಕ್ಯಾಪ್ಸಿಕಮ್ ರೈಸ್ ಇನ್ನೂ ಕೂಡ ರುಚಿಯಾಗಿರುತ್ತೆ. ಹಾಗಾಗಿ ಶೇಂಗಾ ಮತ್ತು ಗೋಡಂಬಿಯನ್ನು ನಾವು ಚೆನ್ನಾಗಿ ಎಣ್ಣೆ ಒಳಗಡೆ ಕೆಂಪಗಾಗೋ ತನಕ ನಾವು ಅದನ್ನು ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ನಾವು ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡೋದ್ರಿಂದ ಅದರ ರುಚಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗಾಗ್ತಿದ್ದಂಗೆ ಶೇಂಗಾ ಮತ್ತು ಗೋಡಂಬಿ ಎರಡೂ ಕೂಡ ನಾವು ಎತ್ತಿಟ್ಕೋಬೇಕು. ಒಗ್ಗರಣೆಯಲ್ಲೇ ನಾವು ಮಿಕ್ಸ್ ಮಾಡಿದರೆ ಅದು ಮೆತ್ತಗಾಗ್ಬಿಡುತ್ತೆ. ಆಮೇಲೆ ಅದೇ ಎಣ್ಣೆಗೆ ನಾವು ಸಾಸಿವೆ ಹಾಕಬೇಕು. ಸಾಸಿವೆ ಯಾವಾಗಲೂ ಚಿಟಪಟ ಅಂತ ಸಿಡಿಬೇಕು, ಇಲ್ಲ ಅಂದರೆ ಕಹಿ ಬರುತ್ತೆ. ಚಿಟಪಟ ಅಂತ ಅದು ಸಿಡಿದ ಮೇಲೆ ನಾವು ಅದಕ್ಕೆ ಇನ್ನೆಲ್ಲ ಸಾಮಗ್ರಿಗಳು ಏನಿತ್ತೋ ಅದನ್ನೆಲ್ಲ ಹಾಕ್ಕೊತ ಹೋಗೋಣ. ಕರಿಬೇವು ಹಾಕಬೇಕು. ಹಸಿ ಕರಿಬೇವು ಆಗಿದ ತಕ್ಷಣ ನೋಡಿ ಯಾವ ಥರ ಕ್ರಿಸ್ಪಿ ಆಗತ್ತದು. ಆಮೇಲೆ ನಾವು ಕ್ಯಾಪ್ಸಿಕಮ್ ಬೇಕಲ್ವ, ಕ್ಯಾಪ್ಸಿಕಮ್ ರೈಸ್ ಮಾಡ್ತಾ ಇರೋದ್ರಿಂದ ನಾವು ಕ್ಯಾಪ್ಸಿಕಮ್ನ ಮುಖ್ಯವಾಗಿ ಬಳಸ್ತಾ ಇರೋದು. ಯಾವುದೇ ರೀತಿಯಾಗಿರುವಂತಹ ಈರುಳ್ಳಿಯನ್ನು ನಾವಿಲ್ಲಿ ಬಳಸ್ತಾ ಇಲ್ಲ. ಕ್ಯಾಪ್ಸಿಕಮ್ ಹಾಕಿ ಕ್ಯಾಪ್ಸಿಕಮ್ ಚೆನ್ನಾಗೆ ಫ್ರೈ ಆಗಬೇಕು. ಎಣ್ಣೆಯಲ್ಲೇ ಅದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಅದು ಹೋಗಬೇಕು. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಇದಕ್ಕೆ ಜಾಸ್ತಿ ಸಮಯ ಬೇಕಾಗೋದು, ಬೇರೆ ಅದಕ್ಕೆಲ್ಲ ನಮಗೆ ಬೇಗನೆ ಆಗೋಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲೇ ಅದು ಫ್ರೈ ಆಗಬೇಕು. ಯಾವುದೇ ರೀತಿಯಾಗಿರುವಂತಹ ನೀರನ್ನೆಲ್ಲ ನಾವೇನು ಹಾಕೋದಿಲ್ಲ, ಬರೀ ಎಣ್ಣೆಯಲ್ಲೇ ಇದು ನೋಡಿ ಯಾವ ರೀತಿ ನೋಡ್ತಾ ನೋಡ್ತಾ ಯಾವ ರೀತಿ ಅದು ಎಣ್ಣೆಯಲ್ಲೇ ಫ್ರೈ ಆಗುತ್ತೆ. ನಾವು ಮೆಣಸಿನಕಾಯಿ ಹಾಕ್ತೀವಲ್ಲ ಅದೇ ರೀತಿಯೇ ಅದು ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತಲ್ಲ ಅದೇ ರೀತಿ ಕಲರ್ ಚೇಂಜ್ ಆದಮೇಲೆ ನಾವು ಈಗಾಗಲೇ ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ ಏನಿತ್ತಲ್ವ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಅದನ್ನು ಆ ಫ್ರೈನ ಹಾಕಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ನಾವು ಯಾವುದೇ ರೀತಿಯಾಗಿರುವಂತಹ ಫ್ರೈ ಮಾಡ್ದಲೇ ನಾವು ಹಸಿಯಾಗಿರುವಂಥದ್ದನ್ನೇ ನಾವು ಗ್ರೈಂಡ್ ಮಾಡಿರೋದ್ರಿಂದ ನಾವು ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಅದಕ್ಕೆ ಅರಿಶಿಣವನ್ನು ಹಾಕಬೇಕು. ಆಮೇಲೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮತ್ತೊಂದು ಸತಿ ನಾವು ಅದನ್ನು ಚೆನ್ನಾಗೆ ಫ್ರೈ ಮಾಡ್ತಾ ಹೋಗಬೇಕು. ಎಣ್ಣೆ ಜೊತೆಗೆ ಎಲ್ಲದೂ ಕೂಡ ನಾವು ಹಾಕಿರುವಂಥ ಪದಾರ್ಥಗಳೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗಾಗಲೇ ನಾವು ಮಾಡಿಟ್ಕೊಂಡಿರುವಂತಹ ಅನ್ನಕ್ಕೆ ಈ ಒಂದು ಗೊಜ್ಜನ್ನು ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಫಸ್ಟಿಗೆ ಅದು ಸ್ವಲ್ಪ ಡ್ರೈ ಅಂತ ಅನಿಸುತ್ತೆ, ಆದರೆ ನಾವು ಅದನ್ನು ಅನ್ನದ ಜೊತೆಗೆ ನಿಧಾನಕ್ಕೆ ನಾವು ಅದನ್ನು ಹಾಕಿ ಮಿಕ್ಸ್ ಮಾಡ್ತಾ ಹೋದರೆ ಅದು ಅನ್ನದ ಜೊತೆಗೆ ಹೊಂದ್ಕೊಂಡು ಅದು ಚೆನ್ನಾಗಾಗತ್ತೆ. ಮೊದಲಿಗೆ ನಮಗೆ ಅದು ಡ್ರೈ ಅನ್ನಂಗೆ ಅನಿಸುತ್ತೆ, ಆದರೆ ಅದು ಅನ್ನದ ಜೊತೆಗೆ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಗೊತ್ತಾಗುತ್ತೆ. ತುಂಬ ಏನೋ ಆಯಿಲ್ ಏನು ಯೂಸ್ ಮಾಡೋದು ಬೇಕಾಗಿಲ್ಲ. ಕೊನೆಯಲ್ಲಿ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡಿ ಇದನ್ನು ಮಿಕ್ಸ್ ಮಾಡಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿಕರವಾದ ಒಂದು lunch box recipe capsicum rice ರೆಡಿಯಾಗಿದೆ. ಪ್ಲೀಸ್ ಇದು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you.